ಕರ್ನಾಟಕ highcourt ಕರ್ನಾಟಕದಲ್ಲಿ ನಡೆಯತಕ್ಕಂತ ಒಂದು ನೇಮಕಾತಿಗಳಿಗೆ ಮತ್ತೆ ಬ್ರೇಕ್ ನೀಡಿದೆ, ತಡೆಯಾಜ್ಞೆಯನ್ನ ಹೊರಡಿಸಿದೆ. ಸೊ ಹಾಗಾದ್ರೆ ಯಾಕೆ ಈ ತಡೆಯಾಜ್ಞೆ? ಹಾಗಾದ್ರೆ ನೇಮಕಾತಿ ವಿಳಂಬ ಆಗುತ್ತಾ? ಮತ್ತೆ ಯಾವಾಗ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ? ಸೊ ಏನಿದು ಕೇಸ್, ಇದರ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. So hi guys, welcome back to my YouTube channel, that is Sharan's Classes. So ಏನಾಗಿದೆ ಅಂತಂದ್ರೆ ಒಳ ಮೀಸಲಾತಿ ಅನ್ವಯ ಆಗಿದೆ. ಸೊ ಅದ ಒಂದು ರೋಸ್ಟರ್ ಪದ್ಧತಿನ ಅಳವಡಿಸ್ಕೊಂಡಿದ್ದಾರೆ. ಪ್ರವರ್ಗ ಎಗೆ 6%, ಪ್ರವರ್ಗ ಬಿ ಗೆ 6%, ಪ್ರವರ್ಗ ಸಿ ಗೆ 5% ಅಂತ ಕೊಟ್ಟಿದ್ದಾರೆ. ಈ ಒಂದು ಸಮುದಾಯದಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಒಂದು ತಾರತಮ್ಯ ಆಗಿದೆ ಅಂತ ಒಂದು ಕೇಸ್ ನಡೀತಿದೆ. ಸೊ ಹಾಗಾಗಿ ಇದರ ವಿರುದ್ಧವಾಗಿ, ಈ ಒಂದು ರೋಸ್ಟರ್ನ ವಿರುದ್ಧವಾಗಿ ಒಳ ಮೀಸಲಾತಿಯಲ್ಲೇ, ಓಕೆ, ಒಳ ಮೀಸಲಾತಿಯಲ್ಲಿ ಇರ್ತಕ್ಕಂಥ ಒಂದು ಅಲೆಮಾರಿ ಸಮುದಾಯ highcourt ಗೆ ಅರ್ಜಿಯನ್ನ ಸಲ್ಲಿಸಿತ್ತು. ಸೊ ಅದರ ಅನುಸಾರ ಏನಾಗಿದೆ ಅಂತಂದ್ರೆ, highcourt ಏನ್ ಮಾಡಿದೆ ಅಂತಂದ್ರೆ, ಸೊ ಈ ಒಂದು ರೋಸ್ಟರ್ ಪದ್ಧತಿ ಅನ್ವಯ ಯಾವುದೇ ನೇಮಕಾತಿಯನ್ನ ನೀವು ಸದ್ಯಕ್ಕೆ ಮಾಡಬಾರ್ದು, ಅದಕ್ಕೆ ತಡೆಯನ್ನ ನೀಡ್ರಿ ಅಂತ highcourt ಆದೇಶ ಹೊರಡಿಸಿದೆ. ಓಕೆ, ಇದೇ ನವೆಂಬರ್ 13ಕ್ಕೆ ಮುಂದಿನ ಒಂದು ಆಜ್ಞೆಯನ್ನ ನೀಡಲಿಕ್ಕೆ highcourt ರೆಡಿ ಆಗಿದೆ. ಸೊ ನವೆಂಬರ್ 13ಕ್ಕೆ ಮತ್ತೊಂದು ಕೇಸ್ ಇದೆ, ಕೇಸ್ ಹಿಯರಿಂಗ್ ಇದೆ, ಅಲ್ಲಿ ಫೈನಲ್ ಜಡ್ಜ್ಮೆಂಟ್ ಏನು ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಏನ್ ತಡೆಯಾಜ್ಞೆ ಅಂತಂದ್ರೆ, ಸೊ ಯಾವುದೇ ಹೊಸ ನೇಮಕಾತಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಬಟ್ ನೇಮಕಾತಿ ಪ್ರೊಸೀಜರ್ ಮಾಡ್ಬೋದು, ಅಂದ್ರೆ ನೀವು ನೇಮಕಾತಿ ಕರಿಬಹುದು, ಎಕ್ಸಾಮ್ ಮಾಡಿಸ್ಬೋದು, ಇದೆಲ್ಲ ಮಾಡ್ಬೋದು. ಆದ್ರೆ ಅವ್ರಿಗೆ ಒಂದು ಲಿಸ್ಟ್ ಕೊಡೋದಾಗಿರ್ಬೋದು, ಜಾಬ್ ಕೊಡೋದಾಗಿರ್ಬೋದು ಮಾಡುವಂತಿಲ್ಲ ಅನ್ನೋದು ಇದರ ಉದ್ದೇಶ ಆಗಿರುತ್ತೆ. ರೈಟ್? ಕಂಪ್ಲೀಟ್ ಬ್ರೇಕ್ ಅಂತ ಹೇಳಿಕ್ ಬರಲ್ಲ, ಬಟ್ ಇದು ಕೂಡ ಒಂದು ವಿಘ್ನ ಅಂತ ಹೇಳ್ಬೋದು. ಕಂಪ್ಲೀಟ್ ಬ್ರೇಕ್ ಏನಲ್ಲ, ನೇಮಕಾತಿ ಕರಿಯಂಗ್ ಕರಿಬಹುದು ಅಂತ ಹೇಳಿದ್ದಾರೆ. ಬಟ್ ಹೊಸ ನೇಮಕಾತಿಗಳು ಅಂದ್ರೆ ಹೊಸ ಹುದ್ದೆಗಳನ್ನ ನೀವು ಇಲಾಖೆಯಲ್ಲಿ ತಗೋಬಾರದು ಅಂತ highcourt ತಡೆಯಾಜ್ಞೆ ನೀಡಿದೆ. ಹಾಗಾದ್ರೆ ಇದೊಂದು ದೊಡ್ಡ ಕೇಸ, ಇದೇನಂದ್ರೆ ಪ್ರಾಬ್ಲಮ್ ಆಗುತ್ತಾ ಅಂತ ನೋಡ್ತಾ ಹೋದ್ರೆ, ಸೊ ಬಂದಿರೋ ಮಾಹಿತಿ ಪ್ರಕಾರ ಪ್ರಾಬ್ಲಮ್ ಏನಾಗಲ್ಲ. ಸರ್ಕಾರ ಆಲ್ರೆಡಿ ಇದಕ್ಕೊಂದು ಸೊಲ್ಯೂಷನ್ ರೆಡಿ ಮಾಡ್ಕೊಂಡಿದೆ. ಆದಷ್ಟು ಬೇಗ ಈ ಒಂದು ಕೋರ್ಟ್ ಕೇಸ್ ನವೆಂಬರ್ 13ಕ್ಕೆ ಎಂಡ್ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ಪರ್ಧಾರ್ಥಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ, ಸೊ ನಿಮ್ಮ ಪ್ರಿಪ್ರೇಷನ್ಗೆ ಒಂದು ಫಾಸ್ಟ್ ಅನ್ನ ಕೊಡ್ರಿ, ಟ್ಯೂನ್ ಅಪ್ ಅನ್ನ ಮಾಡ್ರಿ ಅಂತ ಹೇಳ್ಬೋದು, ರೈಟ್? ಸೊ ಇದ್ರ ಬಗ್ಗೆ ಮತ್ತೆ ಏನಾದ್ರೂ ಅಪ್ಡೇಟ್ಸ್ ಬಂದ್ರೆ ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಟೆನ್ಷನ್ ಎಲ್ಲ ತಗೋಬೇಡ್ರಿ, ಚೆನ್ನಾಗಿ ಓದ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.